ಕೊಂಡು ಆ ಹುಡುಗ ಓದಿಸ್ತಿದ್ದ. ಯೋಗ ಯೋಗ ಹುಡುಗ ಓದಿದ, ದೊಡ್ಡವಾದ, I A S ಆಗೇ ಬಿಟ್ಟ. I A S ಆದ ಕೂಡಲೇ ಒಂದು ಜಿಲ್ಲೆಗೆ ಪೋಸ್ಟಿಂಗ್ ಆಯಿತು. ಪೋಸ್ಟಿಂಗ್ ಆದ ಕೂಡಲೇ ಒಂದೇ ಪತ್ರ ಬಂತು. ಏನಂತ? ನಾನು I A S ಆಗಿದ್ದೇನೆ, ಇದು ಯಾವಾಗ ಪಾಸ್ ಆಗಿದ್ದೇನೆ ಅಂತ ಬಂತು. ಬಂದ ಕೂಡಲೇ ಅವರಪ್ಪ ಎಷ್ಟು ಖುಷಿ ಆದ ಅಂತಂದ್ರೆ, ಇಷ್ಟು ವರ್ಷಗಳ ಕಾಲ ನಾ ಪಟ್ಟ ಶ್ರಮ ಇವತ್ತು ಸಾರ್ಥಕ ಆಗೈತೆ ಅಂದ್ರೆ, ಒಬ್ಬ ತಂದೆಗೆ ತನ್ನ ತಂದೆಗೆ ಒಂದು ಇಡೀ ಜೀವನಮಾನದೊಳಗೆ ತನ್ನ ಎಲ್ಲ ವೈಯಕ್ತಿಕವಾಗಿರ್ತಕ್ಕಂಥ ಆಸೆ ಆಕಾಂಕ್ಷೆಗಳನ್ನು ಬದಿಗೊತ್ತಿ ಕೇವಲ ನನ್ನ ಮಕ್ಕಳ ಭವಿಷ್ಯಕ್ಕಾಗಿ ಹೋರಾಟ ಮಾಡುವಂಥ ಒಂದು ಏಕೈಕ ಜೀವ ಅಂದ್ರೆ ಅದು ನಮ್ಮ ಮನೆಯಾಗಿರುವಂಥ ನಮ್ಮ ತಂದೆ ಅನ್ನುವಂಥದ್ದನ್ನು ಯಾವ ಕಾಲಕ್ಕೂ ಮರಿಬಾರ್ದು, ಯಾರೂ ಮರಿಬಾರ್ದು. ಕಾರಣ ಏನು ಅಂತಂದರೆ, ನಮ್ಮ ಜೀವನದೊಳಗೆ ನಿಮಗೆಲ್ಲ ಗೊತ್ತಿರಲಿ, ಈಗ ಎಲ್ಲರೂ ಎಲ್ಲರೂ ಕಾಣ್ತಾರೆ, ಆದ್ರೆ ಒಬ್ಬೊಬ್ಬರು ಒಬ್ಬೊಬ್ಬರಿಗೆ ಕಾಣೋದಿಲ್ಲ. ನೀವು ನೋಡ್ರಿ, ನಮ್ಮ ಜೀವನದೊಳಗೆ ಶಿರಾದಾಗಿರ್ತಕ್ಕಂಥ ಸಕ್ಕರೆ ಇದ್ದಂಗೆ ಇರ್ತಾರೆ ನಮ್ಮ ಮನ್ಯಾಗ. ನಮ್ಮ ಮನ್ಯಾಗ ಶಿರಾದಾಗಿದ್ದ ಒಂದು ಸಕ್ಕರೆ ಹೆಂಗಿರ್ತೈತಿ? ಶಿರಾ ನೋಡ್ರಿ ನೀವು, ಅದ್ರ ರವಾ ಕಾಣ್ತೈತಿ, ಕಾಜು ಕಾಣ್ತಾವ, ಬದಾಮಿ ಕಾಣ್ತೈತಿ. ಸಕ್ಕರೆ ಎಲ್ಲ ಕಂಡೈತನ ಯವ? ಸಕ್ಕರೆ ಕಂಡೈತನ? ಹಂಗಂತ ತಿಳ್ಕೊಂಡು ಸಕ್ಕರೆ ಇಲ್ಲಾರ್ದ ಶಿರಾ ಆಕೈತೇನ್ರಿ? ಸಕ್ಕರೆ ಇಲ್ಲ ಅಂದ್ರೆ ಶಿರಾ ಆಗೋದಿಲ್ಲ. ಆದ್ರೆ ಕಣ್ಣಿಗೆ ಕಾಣ್ತೈತೇನು? ಕಣ್ಣಿಗೆ ಕಾಣೋದಿಲ್ಲ. ಸಕ್ಕರೆ ಇಲ್ಲ ಅಂದ್ರೆ ಶಿರಾ ಆಗೋದಿಲ್ಲ, ಆದ್ರೆ ಅದು ಕಣ್ಣಿಗೆ ಕಾಣಂಗಿಲ್ಲ. ಹಂಗೆ ಕಣ್ಣಿಗೆ ಕಾಣಲಾರ್ದಂಗೆ ಮನಿಯೊಳಗೆ ನಿತ್ಯವಾಗಿನೂ ಮನೆತನ ನಡೆಸೋದಕ್ಕಾಗಿ ಎಷ್ಟು ಕಷ್ಟ ಬಂದ್ರೂ ಸಹಿತ ನನಗಿಷ್ಟು ಕಷ್ಟ ಆಗೈತಿ, ಮುಂದೆ ಮನೆತನ ಹೆಂಗೆ ನಡೆಸ್ಬೇಕಂತ ಒಂದು ದಿವಸನೂ ತಲೆ ಮೇಲೆ ಕೈ ಇಟ್ಕೊಂಡು ಕುಂದ್ರುವಂಥ ಪ್ರಯತ್ನವನ್ನು ಯಾವ ತಂದೆಯರನ್ನು ಮಾಡೋದಿಲ್ಲ. ಬೇಕಾದ್ದಾಗಲಿ ನನ್ನ ಕಷ್ಟವನ್ನು ಮಕ್ಕಳ ಮುಂದೆ ಹೇಳ್ಕೊಬಾರ್ದಂತ ಬೇಕಾದ್ದು ಹೊರಗೆ ತ್ರಾಸ ಅನುಭವಿಸ್ಕೊಂಡು ಬಂದಾದರೂ ಸಹಿತ ಮಕ್ಕಳ ಜೀವನಕ್ಕೆ ದುಡಿಯುವಂಥ ಏಕೈಕ ಜೀವ ಅಂದ್ರೆ ಅದು ತಂದಿರ್ಬೋದು, ಅದು ತಾಯಿ ಇರ್ಬೋದು ಅನ್ನುವಂಥದ್ದನ್ನು ನಾವು ಪ್ರತಿ ಸಲ ನೆನಪು ಮಾಡ್ಕೊತಾನೆ ಇರಬೇಕು. ಯಾವಾಗ ತಂದೆಗೆ ಇಷ್ಟು ಖುಷಿ ಆಯಿತು, ಊರ ಮಂದಿ ಮುಂದೆಲ್ಲ ಪೇಡೆ ತಗೊಂಡು ನನ್ನ ಮಗ I A S pass ಆದ, ನನ್ನ ಮಗ I A S pass ಆದ, ನನ್ನ ಮಗ I A S pass ಆದ, ನನ್ನ ಮಗ I A S pass ಆದ ಅಂತ ಇಡೀ ಊರ ಮಂದಿ ಮುಂದೆಲ್ಲ ಹೇಳ್ಕೊಂತ ಬರಾಕತ್ತಾನ. ಆ ಕಡೆ ಲೆಟರ್ನೊಳಗೆ ಮ್ಯಾಗ ಬಂದಿದ್ದಟ್ಟ ಓದ್ಬಿಟ್ಟಾನ. ತೆಳಗ ನಾಲ್ಕು ಲೈನ್ ಬರೆದಿದ್ದ ಮಗ ಮ್ಯಾಗ ಬರೆದಿದ್ದು ನೋಡಿ ಖುಷಿಯಾಗಿತ್ತು. ತೆಳಗೆ ಬರೆದ ಲೈನನ್ನು ಆಮೇಲೆ ಬಂದು ಕುಂತು ಇಡೀ ಊರು ತುಂಬ ಪೇಡೆ ಹಂಚಿ ಬಂದು ಬರೆದು ಲೆಟ್ರನ್ನು ಪೂರ್ಣ ಓದ್ತಾನ. ಏನು ಬರೆದಿದ್ದ ಮಗ ಅಂದ್ರೆ, ಅಪ್ಪ ನಾನು I A S pass ಆಗಿದ್ದೇನೆ, ಭಾಳ ಖುಷಿ. ಆದ್ರೆ ಇನ್ನು ಮುಂದೆ ನನಗೆ I A S ಆಗಿ ನಾನು ಒಂದು ಜಿಲ್ಲೆಗೆ ಡಿ ಸಿ ಆಗಿ ಪೋಸ್ಟಿಂಗ್ ಆಗಿದ್ದೇನೆ. ನೀನು ಇಲ್ಲಿ ಮಟನೂ ನಾನು ಎಲ್ ಕೆ ಜಿಯಿಂದ ಹಿಡ್ಕೊಂಡು ಪ್ರೈಮರಿ ಒಳಗಿದ್ದಾಗ ಎಲ್ಲರೂ ಕುರುಡನ ಮಗ ಅಂತಿದ್ರು. ಮುಂದೆ ಬಂದು ಮುಂದುವರೆದ ಭಾಗ ಕಾಲೇಜ್ನಾಗ ಕುರುಡನ ಮಗ ಅಂತಿದ್ರು, ಡಿಗ್ರಿ ಕಲಿ ಮುಂದೂ ಕುರುಡನ ಮಗ ಅಂತಿದ್ರು, ನಾ ಕೋಚಿಂಗ್ ಹೋದಾಗನೂ ಕುರುಡನ ಮಗ ಅಂತಿದ್ರು. ಇವತ್ತು I A S pass ಆಗಿ ಡಿಸ್ಟಿಕ್ ಡಿ ಸಿ ಆಗಿ ಬಂದಾಗ ಯಾರ ಮಗ ಅಂತ ಕೇಳಿದ್ರೆ ಕುರುಡನ ಮಗ ಡಿ ಸಿ ಆಗಿ ಬಂದಾನ ಅಂತಂದ್ರೆ ನನಗೆ ತಡ್ಕೊಳಕ್ಕಾಗೋದಿಲ್ಲ. ನೀ ಎಷ್ಟು ರೊಕ್ಕ ಖರ್ಚು ಮಾಡಿ ಹೇಳು, ಅಷ್ಟಕ್ಕೆ ಚಕ್ರ ಬಡ್ಡಿ ರೊಕ್ಕ ಹಾಕಿ ಕೊಡ್ತೀನಿ, ಇನ್ನು ಮುಂದೆ ನೀ ನನ್ನ ತಂದೆಲ್ಲ, ನಾನು ನಿನ್ನ ಮಗ ಅಲ್ಲ ಅಂದ. ಇಷ್ಟು ಯಾವಾಗ ಬರೆದಿದ್ದ ಲೈನ್ ನೋಡಿದ ಈ ಲೈನ್ ನೋಡಿದ ಕೂಡಲೇ ತಂದೆಗಿಂತ ಆಘಾತ ಆತಲ್ಲ. ಸಿಡಿಲು ಬಡದಾಗ ಹೆಂಗಾದ್ರೂ ಮನುಷ್ಯ ಬದುಕಿ ಹೊರಗೆ ಬರ್ತಾನೆ. ಸಿಡಿಲು ಬಡಿತು ಅಂದ್ರೆ ಹೆಂಗಾದ್ರೂ ಮಾಡಿ ಮನುಷ್ಯ ಬದುಕಿ ಬರ್ಬೋದು. ಮತ್ತೊಂದು ಯಾವ್ದಾದ್ರೂ ಆಘಾತ ಆಗಿತ್ತು ಅಂದ್ರೆ ಹೆಂಗಾರ ಮಾಡಿ ಜೀವ ಗಟ್ಟಿ ಹಿಡ್ಕೊಂಡು ಬದುಕ್ಬೋದು. ಆದರೆ ಹೊಟ್ಯಾಗ ಹುಟ್ಟಿದ ಮಗ, ನೀ ನನ್ನ ತಂದೆ ಅಲ್ಲ, ಇನ್ನು ಮೇಲೆ ನಾನು ನಿನ್ನ ಮಗ ಅಲ್ಲ ಅಂತ ಅಂದಿದ್ದಕ್ಕೆ ಇಡೀ ಸಮಾಜ ಅವನಿಗೆ ಏನೇನು ಬೇಕಾದ್ದೆಲ್ಲ ಅಂದಿತ್ತು. ಆದ್ರೆ ಎಲ್ಲ ಮರ್ತಿದ್ದ. ಸ್ವತಃ ಹೊಟ್ಯಾಗ ಹುಟ್ಟಿದ ಮಗನ ಇವತ್ತು ನನ್ನ ಕುರುಡ ಅಂತ ಒಪ್ಕೊಳಕ್ ತಯಾರಿಲ್ಲ ಅಂದ್ರೆ ಇನ್ಯಾರಿಗೆ ನಾ ಬದುಕಬೇಕು ಅಂತ ತಿಳ್ಕೊಂಡು ಅದ ಇದರೊಳಗೆ ನಾಲ್ಕು ಲೈನ್ ಬರೆದಿಟ್ಟು ಅಲ್ಲೇ ಹಗ್ಗದಿಂದ ಉರ್ಲು ಹಾಕ್ಕೊಂಡು ನಿನಗೆ ಕರಿನಾಗತ್ತಾಗಿ ಸತ್ತೇ ಹೋಗಿಬಿಟ್ಟ. ಯಾವಾಗ ಅವ್ರ ತಂದೆ ಸತ್ತು ಸುದ್ದಿ ಬಂತು, ಸತ್ತು ಸುದ್ದಿ ಬಂದ ಕೂಡಲೇ ಓಡಿ ಮಗ ಬಂದ. ಕೈಯಾಗ ಒಂದು ಲೆಟ್ರ್ ಇತ್ತು. ಆ ಲೆಟ್ರ್ ತೆಗೆದು ನೋಡ್ತಾನೆ, ಅವನ ಬರೆದಿರುವಂಥ ಲೆಟ್ರ್ ಆಗಿತ್ತು. ಲೆಟ್ರನ್ನ ಬುಡಕ್ ನಾಲ್ಕು ಲೈನ್ ಬರೆದಿದ್ದ. ಏನು ಬರೆದಿದ್ದ ಮಗ ಅಂತ ಮ ಅವರಪ್ಪ ಅಂತಂದ್ರೆ, ಮಗ ನೀ I A S ಆಗ್ಬೇಕನ್ನುವಂಥ ಕಾರಣಕ್ಕೆ ಇಷ್ಟಕೊಂಡ ನಾನೆಲ್ಲ ಮಾಡಿದೆ. ಆದರೆ ನಿಮ್ಮ ಯಾವ ರೊಕ್ಕಕ್ಕೆ ಪ್ರತಿಫಲಾಕ್ಷ ಯಾವ ತಂದೆ ತಾಯಿನೂ ಜಗತ್ತಿನಲ್ಲಿ ತಮ್ಮ ಮಕ್ಕಳಿಗೆ ರೊಕ್ಕ ಇನ್ವೆಸ್ಟ್ಮೆಂಟ್ ಮಾಡ್ಬೇಕಾದ್ರೆ ಹೊಳ್ಳಿ ರಿಟರ್ನ್ ಬರ್ತೈತಂತ ಯಾವ ತಂದೆ ತಾಯಿಗಳನ್ನು ವಿಚಾರ ಮಾಡೋದಿಲ್ಲ. ಯಾರು ಒಬ್ಬರು ವಿಚಾರ ಮಾಡಿದಾರ? ನೀವು ಮಕ್ಕಳಿಗೆ ಹಾಕ್ತಿರ್ತೀರಿ, ಸಿಕ್ಕಾಪಟ್ಟಿ ಸುರುತಿರ್ತೀರಲ್ಲ ರೊಕ್ಕನ, ಸಾಲ ಸೂಲ ಮಾಡಿ ಎಲ್ಲ ತೊಗೊಂಬಂದು ಮಕ್ಕಳಿಗೆ ಮೇಲೆ ಇನ್ವೆಸ್ಟ್ ಮಾಡ್ಬೇಕಾದ್ರೆ, ಬೇರೆ ಬಿಸ್ನೆಸ್ನೊಳಗೆ ಇನ್ವೆಸ್ಟ್ಮೆಂಟ್ ಮಾಡ್ಬೇಕಾದ್ರೆ ರಿಟರ್ನ್ ಏನು ಬರ್ತೈತೆ ಅಂತ ವಿಚಾರ ಮಾಡ್ತೀವಿ. ಆದ್ರೆ ಮಕ್ಕಳ ಭವಿಷ್ಯಕ್ಕೆ ರೊಕ್ಕ ಹಾಕಬೇಕಾದ್ರೆ ಇದರಲ್ಲಿಂದ ಒಂದು ರೂಪಾಯಿನೂ ಯಾರು ರಿಟರ್ನ್ ಬರ್ತೈತೆ ಅಂತ ವಿಚಾರ ಮಾಡಂಗಿಲ್ಲ. ನನ್ನ ಮಗನ ಭವಿಷ್ಯ ಚಲೋ ಆದ್ರೆ ಸಾಕು, ಅದಕ್ಕಿಂತ ದೊಡ್ಡ ರಿಟರ್ನ್ ಏನು ಬೇಡಲ್ಲ ಅಂತ ವಿಚಾರ ಮಾಡುವಂಥ ತಂದೆಯ ಜೀವಕ್ಕೆ ಎಷ್ಟು ನೋವು ಆಗಿರಬಾರ್ದು. ಅವ ಏನು ಬರೆದಿದ್ದ ಅಂದ್ರೆ, ತಮ್ಮ ನಿನ್ನ ಪ್ರಕಾರ ನಾನು ಕುರುಡನೇ ಇರಬಹುದು, ಆದರೆ ನಾನು ಕುರುಡ ಆಗಿದ್ದು ಯಾರಿಂದ ಅಂದ್ರೆ ಮಗ, ನೀನು ಭಾಳ ಸಣ್ಣವಿದ್ದಿ, ಸಣ್ಣವಿದ್ದಂಥ ಟೈಮ್ದೊಳಗೆ ನಿಮ್ಮ ತಾಯಿ ತಿರ್ಕೊಂಡ್ಬಿಟ್ಲು. ತಂದೆ ಇಲ್ಲಾರದ ಮ ತಾಯಿ ಇಲ್ಲಾರದ ಮಕ್ಕಳನ್ನು ಬೆಳೆಸೋದು ಭಾಳ ಕಷ್ಟ. ನೀನು ಸಣ್ಣವಿದ್ದಾಗ ಭಾಳ ಮಂದಿ ನನಗೆ ಹೇಳಿದ್ರು ಇನ್ನೊಂದು ಮದುವೆ ಆಗುವಂತ. ಆವಾಗ ನನಗೆ ಭಾಳ ಮನಸ್ಸಿಗೆ ಏನು ಅನ್ನಿಸ್ತಂದ್ರೆ, ಈ ತಾಯಿ ಕಳ್ಕೊಂಡಿರ್ತಕ್ಕಂಥ ಮಗನಿಗೆ ನಾ ಇನ್ನೊಬ್ಬ ಹೆಂಡತಿಯನ್ನು ಮಾಡ್ಕೊಂಡು ಬಂದುಬಿಟ್ರೆ ಆ ತಾಯಿ ಪ್ರೀತಿ ಸಿಗಂಗಿಲ್ಲ ಅನ್ನುವಂಥ ಕಾರಣಕ್ಕೆ ನನ್ನ ಜೀವನದ ಆಸೆ ಆಕಾಂಕ್ಷೆಗಳನ್ನೆಲ್ಲ ಬದಿಗಿತ್ತು ನಾನೇ ತಾಯಿಯಾದೆ, ನಾನೇ ತಂದೆಯಾದೆ. ನಿನಗೆ ಎಷ್ಟರ ಮೆಟ್ಟಿಗೆ ಓದಿಸ್ಬೇಕಂತ ಹಠ ತೊಟ್ಟಿದ್ದೆ, ನೀನು ತಾಯಿ ಕಳ್ಕೊಂಡ ಮೇಲೆ ಹೊರಗೆ ಆಟ ಆಡಕ್ಕಂತ ಹೋಗಿದ್ದಿ. ಚಿನ್ನಿ ದಾಂಡ ಆಡುವಂಥ ಟೈಮ್ದೊಳಗೆ ಯಾರೋ ಹೊಡೆದಿರ್ತಕ್ಕಂಥ ಚಿನ್ನಿ ಬಂದು ನಿನ್ನ ಕಣ್ಣಿಗೆ ಬಿದ್ದಿತ್ತು. ನಿನ್ನ ಕಣ್ಣಿಗೆ ಬಿದ್ದಂಥ ಟೈಮ್ದೊಳಗೆ ಆಟೋಮೆಟಿಕ್ ನಾವು ದವಾಖಾನೆಗೆ ಹೋದರೆ ಡಾಕ್ಟ್ರ್ ಹೇಳಿದರು, ಈತಗೆ ಯಾರಾದರೂ ಕಣ್ಣು ಕೊಟ್ಟರೆ ಮಾತ್ರ ಇವನ ಕಣ್ಣು ಬರ್ತದೆ, ಇಲ್ಲ ಅಂತಂದ್ರೆ ಕಣ್ಣು ಬರೋದಿಲ್ಲ ಅಂತ ಹೇಳಿದರು. ನಾನೇನೋ ನನ್ನ ಜೀವನ ಮುಗಿಸ್ಕೊಂಡು ಅಂತ್ಯ ಆವಾಸದೊಳಗಿರವ, ನಿನ್ನ ಬೆಳೆದು ದೊಡ್ಡವನಾಗಬೇಕಂತ ನೋಡಿರ್ತಕ್ಕಂಥ ಈ ಕಣ್ಣಿನೊಳಗೆ ನಿನ್ನ ಈ ಕಣ್ಣು ನೋಡಕ್ಕೆ ನನಗೆ ಆಗಲಿಲ್ಲ. ಹಾಗಾದರೆ ನನ್ನ ಮಗನ ಕಣ್ಣು ನನ್ನ ಕಣ್ಣು ಕೊಟ್ಟರೆ ಸರಿ ಆಕೈತಂದ್ರೆ ನಂದೇ ಕಣ್ಣು ತಗೊಳ್ರಿ ಅಂತ ತಿಳ್ಕೊಂಡು ನನ್ನ ಕಣ್ಣು ನಿನಗಾಗಿ ಕೊಟ್ಟಿದ್ದಕ್ಕೆ ನಾ ಕುರುಡಾಗಿನೇ ಹೊರತಾಗಿ ನಾನು ಹುಟ್ಟ ಕುರುಡ ಆಗಿರಲಿಲ್ಲ ಮಗ ಅನ್ನುವಂಥ ಸತ್ಯವನ್ನು ಲಾಸ್ಟ್ ತನ್ನ ಮಗನಿಗೆ ತಿಳಿಸಿದಾಗ ಮಗ ದಳ ದಳ ಅಳತನ. ಎಲ್ಲ ಕಳ್ಕೊಂಡ ಮೇಲೆ ಸಿಗ್ತೈತೇನು?
ಎಲ್ಲ ಕಳ್ಕೊಂಡ್ಮೇಲೆ ಸಿಗ್ತೈತೇನು? ಇಷ್ಟೇ ವಿಚಾರ ಮಾಡ್ಕೊಡ್ರಿ. ಇದು ಮಾತನ್ನು ಯಾಕೆ ನಾನು ನಿಮ್ಗೆ ಸೂಕ್ಷ್ಮ ಹೇಳಾಕತ್ತೀನಿ ಅಂತಂದರೆ, ನೀವು ಎಷ್ಟೇ ದೊಡ್ಡವ್ರು ಇರಲಿ, ಎಷ್ಟೇ ದೊಡ್ಡ ಮನೆ ಮಾಡಿರಿ, ಮಕ್ಕಳ ಸಲುವಾಗಿ ನೀವು ಇಷ್ಟಕೊಂಡ ಎಲ್ಲ ಕೂಡಿಡೋ ಪ್ರಯತ್ನ ಮಾಡ್ತಿರಲ್ಲ. ಯಾವುದರ ಹಕ್ಕಿ ಸಿಕ್ಕಾಪಟ್ಟಿ ಕಾಳು ಕಡಿ ಎಲ್ಲ ಸ್ಟಾಕ್ ಮಾಡಿ ಗುಡಾವನ್ ಮಾಡಿ ಬದುಕಂತ ಬಿಟ್ಟೈತನ್ ಬಿಟ್ಟೈತೇನ್ರಪ್ಪ? ಯಾವ್ದಾರ ಒಂದು ಹಕ್ಕಿ ಹಾರಾಡುವಂಥ ಹಕ್ಕಿ ಜಗ್ಗಷ್ಟು ಕಾಳು ಕಡಿ ಎಲ್ಲ ತೊಗೊಂಬಂದು ಸಾಕು ಸ್ಟಾಕ್ ಗುಡಾವಣಿ ಒಳಗೆ ಮಾಡಿ ತಗೋ ಬದುಕ್ರಂತ ಬಿಟ್ಟೈತಿ? ಇಲ್ಲ. ಹಕ್ಕಿ ಕೆಲಸ ಏನು? ಜನ್ಮ ಕೊಡೋದು, ಹಾರಾಡೋದಕ್ಕೆ ಕಲಿಸೋದು. ಹಾರಾಡೋದಕ್ಕೆ ಕಲಿಸಿಬಿಟ್ರೆ ಸಾಕು, ನೀ ಹಾರಾಡ್ಕೊಂತ ಹಾರಾಡ್ಕೊಂತ ಎಲ್ಲಿರ್ತಾವ ಕಾಳು ಹೆಕ್ಕೊಂಡು ಬಂದು ತಿನ್ಬೇಕಂತ ಹೆಂಗೆ ಅವು ಕಲಿಸ್ತಾವ. ಯಾವ್ದಾರ ಹುಲಿ ಜಿಂಕೆ ಫಾರ್ಮ್ ಮಾಡಿ ಸಿಕ್ಕಾಪಟ್ಟಿ ಜಿಂಕೆಗಳನ್ನು ಒಳಗಿಟ್ಟು ದಿವಸ ಒಂದೊಂದು ತಿನ್ಕೊಂತ ಇರೋ ಅಂತ ತಿಳ್ಕೊಂಡು ಫಾರ್ಮ್ ಹೌಸ್ ಮಾಡಿತಾನೆ ಅದು ಜಿಂಕೆ ಜಿಂಕೆ ಫಾರ್ಮ್ ಹೌಸ್ ಮಾಡಿತಾನೆ ಎಲ್ಲರ ಹುಲಿ? ಇಲ್ಲ. ಬೇಟೆ ಆಡೋದು ಹೆಂಗೆ ಅಂತ ಕಲಿಸ್ಕೊಡ್ತದೆ. ಬೇಟೆ ಆಡೋದನ್ನು ಹೆಂಗೆ ಅಂತ ಕಲಿಸ್ಕೊಟ್ಟು ಬಿಟ್ರೆ ಅದಕ್ಕೆ ಗೊತ್ತಾಗ್ತದೆ ಬೇಟೆ ಆಡ್ಕೊಂಡು ತಿನ್ಬೇಕಂತಂಗೆ. ಹಂಗೆ ನಿಮ್ಮ ಮಕ್ಕಳಿಗಾಗಿ ಆಸ್ತಿಯನ್ನು ಮಾಡಬೇಡ್ರಿ ಅಂತ ಹೇಳಕತ್ತಿಲ್ಲ. ಆಸ್ತಿಯನ್ನು ಮಾಡೋದಾದ್ರೆ ಮಕ್ಕಳಿಗಾಗಿ ಆಸ್ತಿಯನ್ನು ಮಾಡಕ್ಕೆ ಹೋಗ್ಬೇಡ್ರಿ. ನಿಮ್ಮ ಮಕ್ಕಳನ್ನೇ ಸಮಾಜದ ದೊಡ್ಡ ಆಸ್ತಿಯನ್ನಾಗಿ ಮಾಡಿದರೆ ನಿಮಗೆ ದೊಡ್ಡ ಬೆಲೆ ಬರ್ತೈತೆ ಅನ್ನುವಂಥದ್ದನ್ನು ಈ ಸಂದರ್ಭದೊಳಗೆ ಹೇಳುವಂಥ ವಿಚಾರ ಮಾಡ್ತೇನೆ. ಅದಕ್ಕಾಗಿ ಒಂದಿಷ್ಟು ಕಷ್ಟದೊಳಗಿದ್ರೂ ಸಹಿತ ನಿಮ್ಮ ಮಕ್ಕಳಿಗೆ ಸಂಸ್ಕಾರ ಕೊಡುವಂಥದ್ದನ್ನು ಮರಿಬಾರ್ದು. ಯಾವ ತಾಯಿ ಜೀಜಾಬಾಯಿ ಯಾವ ತಾಯಿ ಜೀಜಾಬಾಯಿ ಛತ್ರಪತಿ ಶಿವಾಜಿ ಮಹಾರಾಜಿಗೆ ಸಂಸ್ಕಾರವನ್ನು ಕೊಟ್ಲಲ್ಲ, ಅಂಥ ಸಂಸ್ಕಾರವನ್ನು ನಾವೆಲ್ಲ ಕೊಡಬೇಕು. ನೋಡಿ, ಜೀಜಾಬಾಯಿ ತಾಯಿ ಎರಡೂ ಕೈಯೊಳಗೂ ಬಂಗಾರದ ಬಳೆಯನ್ನು ಹಾಕಿದ್ಲು ಶಿವಾಜಿ ಮಹಾರಾಜಿಗೆ. ಎರಡೂ ಕೈಯಾಗ ಬಂಗಾರದ ಬಳೆಯನ್ನು ಹಾಕಿದ್ಲು. ಯಾವನೋ ಒಬ್ಬ ಪಂಡಿತ ಬಂದ, ಶಿವಾಜಿ ಮಹಾರಾಜ್ ಸಣ್ಣ ವಯಸ್ಸಿನಾಗ ಇದ್ದಾಗ ಕೇಳಿದ್ನಂತ. ಆ ಶಿವಾಜಿ ಮಹಾರಾಜಿಗೆ ಬಂದು, ಶಿವಾಜಿ ನನ್ನ ಮನೆಯೊಳಗೆ ನನ್ನ ಮನೆಯೊಳಗೆ ಮಗಳ ಲಗ್ನ ಬಂದದ, ನನಗೇನಾದರೂ ಸಹಾಯ ಮಾಡು ಅಂತ ತಿಳ್ಕೊಂಡು ಸಣ್ಣ ಹುಡುಗ ಕೇಳಿದ್ರೆ ಹುಡುಗ ಏನು ಕೊಡಕ್ಕಾಕೈತ್ರಿ? ಹುಡುಗನ ಇದು ಎಷ್ಟು ದೊಡ್ಡದಿತ್ತು ಅಂತಂದ್ರೆ, ಕೆಲವು ಮಂದಿಗೆ ಎಂಬತ್ತು ವರ್ಷ ಆಗಿರ್ತೈತಿ, ತೊಂಬತ್ತು ವರ್ಷ ಆಗಿರ್ತೈತಿ, ಬುದ್ಧಿ ಮಟ್ಟ ಬೆಳೆದಿರೋದಿಲ್ಲ. ಆದರೆ ಸಣ್ಣ ವಯಸ್ಸಿನ ಶಿವಾಜಿ ಒಬ್ಬ ಬಂದು ನನ್ನ ಮುಂದೆ ದೇಹಿ ಅನ್ನಕತ್ತಾನಂದ್ರೆ ಏನಾದರೂ ಕೊಡ್ಬೇಕಂತ ಕೈಯಾಗಿರುವಂಥ ಒಂದು ಬಂಗಾರದ ಬಳೆಯನ್ನು ಅವನು ಉಡಿಯದ ಹಾಕಿಬಿಟ್ಟ. ಹಾಕಿ ಬಂದ್ಬಿಟ್ಟ ಮನೆಗೆ. ಬಂದ ಕೂಡಲೇ ಊಟ ಮಾಡುವಂಥ ಟೈಮ್ದೊಳಗೆ ತಾಯಿ ಏನಾದರೂ ಬಳೆಯನ್ನು ಕೇಳಿದ್ರೆ ಏನಂತ ಹೇಳಬೇಕು? ಅದಕ್ಕೆ ಬಂಗಾರದ ಬಳೆಯನ್ನು ಕೊಟ್ಟು ಬಂದಿನನ್ನುವಂಥ ತಾಯಿ ಏನಾದರೂ ಅಂದ್ಕೊಂಡಾಳಲ್ಲ ಅಂತ ತಿಳ್ಕೊಂಡು ಒಂದು ಕೈ ಹಿಂದಿಟ್ಟು ಊಟ ಮಾಡಾಕತ್ತಿದ್ದ ಶಿವಾಜಿ, ನಿನ್ನ ಕೈಯಾಗಿನ ಬಳಿ ಎಲ್ಲಿ ಐತೆ ಅಂತ ಕೇಳಿದ್ಲು ತಾಯಿ. ನಿನ್ನ ಕೈಯಾಗಿನ ಬಳಿ ಎಲ್ಲಿ ಐತೆ ಅಂತ ಕೇಳಿದ್ರೆ ಹುಡುಗ ಏನಾದ್ರೂ ಹೇಳ್ಬೇಕಲ್ಲ, ಆಟ ಆಡಕತ್ತಿದ್ದಮ್ಮ, ಅಲ್ಲಿ ಬಿದ್ದು ಬಿಟ್ಟೈತಮ್ಮ, ಇಲ್ಲಿ ಬಿದ್ದು ಬಿಟ್ಟೈತಮ್ಮ ಅಂತ. ಇಷ್ಟು ಚಂದ ಅದು ಹೇಳ ಅಂತ ಪ್ರಯತ್ನ ಮಾಡಲಿಲ್ಲ. ನಿಮ್ಮ ಮನೆಯಾಗಿರ್ತಕ್ಕಂಥ ಹುಡುಗರು ಹಂಗಾಗಿದ್ರೆ ಏನೋ ಹೇಳ್ಬೋದಾಗಿತ್ತೇನೋ. ಬಹುತೇಕ ಆ ಹುಡುಗ ಹೇಳಿದ, ಇಲ್ಲ ಅಮ್ಮ, ಯಾರೋ ಒಬ್ಬರು ಬಂದರು ನನಗೆ ಹಿಂಗಾಗಿದೆ ಅಂತ ಹೇಳಿದ್ರು, ಅದಕ್ಕೊಂದು ಬಂಗಾರದ ಬಳಿಯನ್ನು ಕೊಟ್ಟು ಬಂದು ಬಿಟ್ಟೆ ಅಂತ ಅಂದಾಗ ಆ ಹುಡುಗಗೆ ತಾಯಿ ಜೋರು ಕಪಾಳಕ್ಕೆ ಹೊಡೆದ್ಲಂತ. ಕೇಳ್ತೀನಿ ನಿಮ್ಮನ್ನ, ಎದಕ್ಕೆ ಹೊಡೆದ್ಲು ಹೇಳ್ರಮ್ಮ?
ಎಲ್ಲಾರ್ದು ಓಕೆ ಐತಿ ಅಮ್ಮ? ನಿಮ್ಮನ್ನ ಕೇಳಕತ್ತೀನಿ, ಮಾತಾಡ್ರಿ ಒಂದು ಸ್ವಲ್ಪ, ಏನಾಗೋದಿಲ್ಲ. ಇಲ್ಲೇ ಇದ್ರಿ ನೀವು, ದಾನಮ್ಮ ಗುಡಿ ಪಕ್ಕದಾಗ ಇದ್ರಿ, ಎಲ್ಲಾರು ಹೋಗಿ ಬಾರ್ಡರ್ನ್ಯಾಗ ಕುಂತಿಲ್ಲ. ನೋಡ್ರಿ, ಭಾಳ ಮಂದಿ ನಮ್ಮ ಮನ್ಯಾಗ ನಾವು ಅನ್ಕೋಬೋದು ಅಷ್ಟೇ, ಆದ್ರೆ ನಮ್ಮ ಸ್ವಭಾವ ಹೆಂಗದವ ಅಂತಂದ್ರೆ, ಆ ಇದ ಪ್ರಸಂಗ ನಿಮ್ಮ ಜೀವನಕ್ಕೆ ಇತ್ತಿತ್ತಾಗಿನ ಮಂದಿಗೆ ಹೇಳ್ರಿ, ಈ ಹಣ್ಣು ಗಿಣ್ಣು ಬುಟ್ಟಿ ತೊಗೊಂಡು ಹೊತ್ಕೊಂಡ್ ಬರ್ತಾರಲ್ಲ, ಅವಾಗೆಲ್ಲ ಹಿಂದೆ ಹೊತ್ಕೊಂಡ್ ಬರ್ತಿದ್ರು ಮನೆ ಮನೆಗೆ ಮನೆಗೆ ಹಣ್ಣು ಬೇಕನ್ರಿ ಅಂತ. ನೀವು ಹಣ್ಣು ತೊಗೊಂಡು ಯಾವಾದಾಗ ಹಂಗೆ ಒಮ್ಮೆ ಇಳಿಸ್ದಂಗೆ ಮಾಡಿ ಒಮ್ಮೆ ಏರಿಸ್ದಂಗೆ ಮಾಡಿ ಸುಮ್ಮನೆ ಟೇಸ್ಟ್ ನೋಡಿ ಒಂದು ಡಜನ್ ಹಣ್ಣು ತಿನ್ನೋ ಮಂದಿ ನಮ್ಮ ಮಂದಿ. ಬರೀ ಟೇಸ್ಟ್ ನೋಡಿ ಹೆಚ್ಚು ಹೆಚ್ಚು ಕೊಟ್ಟು ಕೊಟ್ಟು ಸಾಯಿದವ್ರು. ತಿನ್ನೋದು ಒಂದು ಡಜನ್ ಹಣ್ಣು, ರುಚಿ ನೋಡಕ್ಕನ ಹನ್ನೆರಡು ಹಣ್ಣು ತಿಂದ್ಬಿಡೋದು ಹಂಗೆ. ನೋಡ್ರಿ, ತಾಯಿ ಮಗ್ಗಲ್ಲಾಗ ಬಗಲಾಗ ಹುಡುಗನ ಕೂಸು ಎತ್ಕೊಂಡು ನಿಂತಾಳ, ಆಕೆ ಹಣ್ಣಿನ ಬುಟ್ಟಿ ಹೊರಸ್ರ ಅಂತ ಹೇಳಿದ್ಲು. ಹಿಂಗೆ ಹೊರಸುವಂಥ ಟೈಮ್ದೊಳಗೆ ಆ ಹುಡುಗ ಏನು ಮಾಡ್ತ? ಹಣ್ಣಿನ ಬುಟ್ಟಿ ಹೊರಸು ಮುಂದೆ ಹುಡುಗ ಏನು ಮಾಡ್ತಾರೆ ಮರ? ಏನು ಮಾಡ್ತಾಯವ? ಅಲ್ಲ ಗೊತ್ತೈತಿ ಇಲ್ಲ ನಿಮ್ಗೆ? ಏನು ಮಾಡ್ತೀರಿ ನೀವು? ಹೇಳುವಲ್ರಿ, ಎಲ್ಲ ಗೊತ್ತೈತಿ ನಮ್ಗೆ, ಗೊತ್ತೈತಿ ನನಗೆ, ನಿಮಗೆಲ್ಲ ಗೊತ್ತೈತಿ ಅಂತೇಳಿ. ಏನು ಮಾಡ್ತಾವ ಅಂತಂದ್ರೆ, ಅದು ಬುಟ್ಟಿ ಹಿಂಗೆ ಇಟ್ಟು ಹಿಂಗೆ ಇಳಿಸು ಮುಂದೆ ಎರಡು ಹಣ್ಣು ತೊಗೊಂಡು ತನ್ನ ಕೈಯಾಗ ಹಿಡ್ಕೊಂಡು ನಿಂತಿತ್ತು. ಅದು ಎರಡು ಹಣ್ಣು ತೊಗೊಂಡು ಇಟ್ಕೊಂಡು ಕೂಡ್ಲೇನ ಅವಾಗ ಮತ್ತೆ ಆಕೆ ಹೋದ್ಮೇಲೆ ಅಮ್ಮ ಅಮ್ಮ ಎರಡು ಹಣ್ಣು ತೊಗೊಂಡು ನೋಡು ಅಂತ ತಿಳ್ಕೊಂಡು ಹುಡುಗ ಆಕಿನ ಕೈಯಾಗ ಕೊಟ್ರೆ ಎರಡು ಹಣ್ಣು ತೊಗೊಂಡಿದ್ದು ನೋಡಿ ಅವ್ರ ತಾಯಿ ಜೋರು ಕಪಾಳ ಕೊಡೋದು. ಇದನ್ನ ಹೇಳ್ರಿ ಕರೆಕ್ಟ್, ಅದಕ್ಕೆ ಕೊಡೋದ್ಲಕ್ಕಿ ನೋಡ್ರಿ ಎಷ್ಟು ಎಕ್ಯುರೇಟ್ ಆಗಿ ಕರೆಕ್ಟ್ ಹೇಳಾಕತ್ತೀರ ಅಂದ್ರೆ ನೀವೆಲ್ಲ ತೊಗೊಂಡಾರ ಅಂದಂಗೆ ಆತಿದ್ದು. ಕರೆಕ್ಟ್ ಹೇಳಾಕತ್ತೀರಿ ನೀವು, ಇನ್ನೂ ಎರಡು ಯಾಕೆ ತೊಗೊಂಡಿಲ್ಲ ಅಂತ ಹೊಡೆದಿನ ಅಂತ ತಿಳ್ಕೊಂಡು ಅಂದ್ರೆ ಅಲ್ಲಿ ಹೊಡೆದಿದ್ರೆ ಬರ್ಬೇಕಲ್ಲ ಅದು ಬಾಯಾಗ, ಹಂಗೆ ಹೆಂಗೆ ಬರ್ತೈತಿ ನೋಡ್ರಿ. ನಾವು ಹೆಂಗೆ ವಿಚಾರ ಮಾಡ್ತೀವಿ. ಶಿವಾಜಿ ಮಹಾರಾಜಿಗೆ ನಾ ಹೇಳಬೇಕಾಗಿರುವಂಥ ಮನಸ್ಸಿನ ತಾತ್ಪರ್ಯ ಏನು ಅಂತಂದ್ರೆ, ಒಂದು ಹಣ್ಣು ತಗೊಂಡಿದ್ದಕ್ಕೆ ಇನ್ನೊಂದು ಹಣ್ಣು ಯಾಕೆ ತಗೊಳ್ಳಿಲ್ಲ ಅಂತಂದಕ್ಕೆ ಕಾರಣಕ್ಕೆ ಆಧುನಿಕ ತಾಯಿ ಸಂಸ್ಕಾರ ಕೊಟ್ಟಿದ್ದಕ್ಕೆ ಒಬ್ಬ ಮಹಾಕಳ್ಳಾದ. ಒಂದ ಬಳಿ ಕೊಟ್ಟು ಬಂದಿಯಲ್ಲೋ ಇನ್ನೊಂದು ಬಳಿ ಕಟ್ಟಿದ್ರೆ ನಿಂದೇನು ಗಂಟು ಹೊಕ್ಕಿತ್ತಂದಿರುವಂಥ ಶಿವಾಜಿ ಮಹಾರಾಜ ಮುಂದೆ ಎಷ್ಟರ ಮಟ್ಟಿಗೆ ದೊಡ್ಡವಾದ ಅಂತಂದ್ರೆ, ಜೈ ಜೈ ರಘುವೀರ ಸಮರ್ಥ, ಜೈ ಜೈ ರಘುವೀರ ಸಮರ್ಥ ಅಂತ ತಿಳ್ಕೊಂಡು ಸಮರ್ಥ ರಾಮದಾಸರು ಮನೆ ಮುಂದೆ ಭಿಕ್ಷಕ್ಕಂತ ಬಂದ್ರೆ ನಂದನ್ನುವಂಥದ್ದು ಏನೈತಪ್ಪ ಎಲ್ಲ ನಿಂದ ಅಂತ ತಿಳ್ಕೊಂಡು ಕಂಚಿನ ಪತ್ರದೊಳಗೆ ಬರೆದು ಹಾಕಿ ನನ್ನ ಪಾಲಿನ ರಾಜ್ಯದೊಳಗಿರ್ತಕ್ಕಂಥ ಎಲ್ಲ ಆಸ್ತಿ ನನ್ನ ಗುರು ಆಗಿರ್ತಕ್ಕಂಥ ಸಮರ್ಥ ರಾಮದಾಸರು ಸಂಬಂಧಪಟ್ಟಿದ್ದಂತ ತಿಳ್ಕೊಂಡು ಗುರುವಿ ಪಾದಕ್ಕೆ ಅರ್ಪಣೆ ಮಾಡ್ತಾನೆ ಅಂದ್ರೆ ಒಮ್ಮೆ ಜೋರಾಗಿ ಚಪ್ಪಾಳೆಯನ್ನು ಶಿವಾಜಿ ಮಹಾರಾಜರು ನಾವು ತಟ್ಟಬೇಕಾಗ್ತದೆ.